Friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ, ಎಲ್ಲರಿಗೆ ಹ್ಯಾಪಿ ಸಂಡೇ. ಈಗ ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಈಗ ನೋಡ್ರಿ ಡ್ಯೂಟಿಗೆ ಹೋಗ್ಬೇಕಂತ ರೆಡಿ ಆಗೀನಿ. ಮತ್ತು ಈ ಕಡೆ ಚಾ ಕುಡಾಯ್ತೀನಿ. ಯಾಕಂದ್ರೆ ನೋಡ್ರಿ ಡ್ರೆಸ್ ಇವಾಗ ಹಾಕೊಂಡಿನಿ ಅಂದ್ರೆ ಇವತ್ತು ತಾಂಬಾಕ್ ಹೋಗೋದೈತೆ ನೋಡ್ರಿ. ರಿಲೇಟಿವ್ಸ್ ಒಳಗೆ ಒಂದು ಫಂಕ್ಷನ್ ಐತಿ, ಉಟ್ಗಿರ್ನ ಐತಿ. ಹಾಗಾಗಿ ಡ್ಯೂಟಿಯಿಂದ ಬರ್ನ ಪಟಕನ ಹೋಗಕ್ಕೆ ಬರ್ತದೆ ಅಂತೇಳಿ ರೆಡಿ ಆಗಿನಿ. ಹಾಗೆ ಸ್ವಲ್ಪ ಚಾ ಕುಡಾತೀನಿ. ಮನೆಯವ್ರು ಚಾ ಬ್ಯಾಡ ಬೇಡ ಅಂದ್ರೆ ಕೊಟ್ಟಾರ ನೋಡ್ರಿ. ಬೆಳಗ್ಗೆ ಕುಡಿಯೋಕ್ಕಾಗಲ್ಲ, ಬಟ್ ಅವ್ರು ಮಾಡ್ಕೊಂಡು ಕುಡಿಯೋರನ್ನ ಕುಡಿಯತ್ತೀನಿ. ಬರ್ರಿ ಚಾ ಕುಡಿ. ಮತ್ತು ಚಾ ಕುಡಿದು ಪಟ್ ಪಟ್ಟ ಡ್ಯೂಟಿ ರೆಡಿ ಹಾಕಿನಿ. ನೆಕ್ಸ್ಟ್ ಡ್ಯೂಟಿ ಹೋಗುವಾಗ ಸಿಗ್ತೀನಂತೆ. ನೋಡ್ರಿ ಟೈಮ್ ಆಯಿತು ಎಷ್ಟು, ಎಂಟು ಹದಿನೈದು ಆಯಿತು. ಬರ್ರಿ ಡ್ಯೂಟಿ ಹೋಗ್ಬಂದು ನೋಡ್ರಿ. ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋಗೋಣ ಸಿಗ್ತೀನಂತೆ. ನೋಡ್ರಿ ಹಾಸ್ಪಿಟ್ಲಿಗೆ ಬಂದೆ. ಬರ್ರಿ ನೆಕ್ಸ್ಟ್ ಹೋಗಿ ಚಾರ್ಜ್ ತೊಗೊಂಡ್ ಥರ ಆಗೈತಿ. ಈಗ ನೋಡ್ರಿ ಗಣಪತಿ ಮುಂದೆ ನಾನೇ ರಂಗೋಲಿ ಹಾಕಿದ್ದೆ. ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ಫ್ರೀ ಇದೆ ನೋಡ್ರಿ. ಪೇಷಂಟ್ ಕೆಲಸ ಕಮ್ಮಿ ಐತೆಲ್ಲ ಮುಗಿಸ್ಕೊಂಡು ರಂಗೋಲಿ ಹಾಕಿ ನೋಡ್ರಿ. ಹೆಂಗಾಗೈತಿ ರಂಗೋಲಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ. ನಂದು ಫೇವ್ರೆಟ್ ಡಿಸೈನ್ ನೋಡ್ರಿ ಅಂದ್ರೆ ರೋಸ್. ನಾನು ಹೈಸ್ಕೂಲ್ ಕಲಿಯುವಾಗ ನಮ್ಮ ಡ್ರಾಯಿಂಗ್ ಟೀಚರ್ ಕಲ್ಸಿದ್ದು ನೋಡಿದ್ದು. ಹಾಗಾಗಿ ಜಾಸ್ತಿ ಇದೇ ಹಾಕ್ತೀನಿ ಯಾವಾಗಲೂ. ಒಂಥರ ಲುಕ್ ಅನಿಸ್ತೈತಿ. ಕಲರ್ ಮಾಡಿದ್ರಂತೂ ಮಸ್ತ್ ಅನಿಸ್ತೈತಿ ನೋಡ್ರಿ, ಎಷ್ಟು ಚಂದ ಅನ್ಸಾತೈತಿ. ಇವತ್ತು ನೋಡ್ರಿ ನಮ್ಮ ಹಾಸ್ಪಿಟ್ಲ್ ಒಳಗೆ ಒಂದು ಪೇಷಂಟ್ ಅವಿ ನನ್ನ ವಿಡಿಯೋಸ್ ಎಲ್ಲ ನೋಡ್ತಾಳ ಆಕಿ. ಆಕಿ ಏನೋ ನನ್ನ ನನ್ನ ಚಾನಲ್ ಬಗ್ಗೆ ಹೇಳ್ತಾ ಆತ್ ನೋಡ್ರಿ. ಇಲ್ಲ ನೋಡ್ರಿ, ಹಾಯ್ ಮಾಡಿ ಎಲ್ಲರಿಗೆ.
ಎಲ್ಲರಿಗೂ ನಮಸ್ಕಾರ, ಹಾಯ್.
ಹೇಳಿ ನನ್ನ ಚಾನಲ್ ಬಗ್ಗೆ ಹೆಂಗೆ ಅನಿಸ್ತೈತಿ ಈಗ?
ಸಿಸ್ಟರ್ ಚಂದ ಮಾಡ್ತಾರೆ, ನಾವೆಲ್ಲ ನೋಡ್ತೀವಿ ಅವ್ರದ್ದು. ನೀವು ಕಮೆಂಟ್ ಇದು ಲೈಕ್ ಇದು ಮಾಡ್ರಿ,
ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, Thanks.
ಸಪೋರ್ಟ್ ಮಾಡ್ರಿ.
ಆಕಿನ ಹೆಸರು ಶಿವಲೀಲಾ ಅಂತ ನೋಡ್ರಿ. ಆಕಿಂದ ಆಪರೇಷನ್ ಆಗಿತ್ತು ನಮ್ಮ ಹಾಸ್ಪಿಟ್ಲ್ ಒಳಗೆ. ಆಕಿ ನನ್ನ ಚಾನಲ್ದು ವಿಡಿಯೋಸ್ ಎಲ್ಲ ನೋಡಿ ಚಂದ ಐತ್ರಿ ನಿಮ್ಮ ಚಾನಲ್ ಬಗ್ಗೆ ಮಾತಾಡ್ತೀನಂದು ಅದಕ್ಕೆ ಮಾತಾಡ್ಸಿದ್ ನೋಡ್ರಿ. Once again thank you so much Shivaleela.
Thank you.
Three hours later.
ನೋಡ್ರಿ ಡ್ಯೂಟಿಯಿಂದ ಬಂದು ರೆಡಿಯಾಗಿ ಹೊಂಟಿ ನೋಡ್ರಿ. ಸಿಂಪಲ್ ಆಗಿ ಟೈಮ್ ಭಾಳ ಆಗೈತೆ, ಹನ್ನೆರಡುವರೆ ಆಗೈತಿ. ಬರೀ ತಾಂಬಾಕ್ ಹೋಗುಮಂತ. ಯಾವಾಗೂ ಲಾಗ್ಗಳು ಹಾಕಿಲ್ಲ, ಫಸ್ಟ್ ಟೈಮ್ ತಾಂಬಾಕ್ ಹೋಗಿ ಬಂದೀನಿ. ಅದಕ್ಕೆ ಮುಂಚೆ ಫಂಕ್ಷನ್ ಕದ ಅವಾಗಿನ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿದ್ದಿಲ್ಲ ನೋಡ್ರಿ. ಇವತ್ತು ಹೊಂಟಿನಿ ಬರ್ರಿ, ಹೋಗೋ ತನಕ ಇಲ್ಲಿ ಈಗ ಸ್ಟಾರ್ಟ್ ಮಾಡೀನಿ. ಈಗ ಬಂದು ರೆಡಿಯಾಗಿ ಹೊಂಟಿ ನೋಡ್ರಿ. ಡ್ಯೂಟಿಯಿಂದ ಬಂದು ರೆಡಿಯಾಗಿ ಹೊಂಟೀನಿ. ಡ್ರೆಸ್ ಬೆಳಗಿನ ಹಾಕೊಂಡೋಗಿದೆ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊಂಟೀನಿ. ನಮ್ಮ ಮನೆಯವ್ರು ನಾನು ಕೂಡ ಹೊಂಟೆ ಗಾಡಿ ಮ್ಯಾಗ. ಬರ್ರಿ ತಾಂಬಾಕ್ ಹೋಗಿಂದಲ್ಲಿ ಯಾವ ಥರ ಎಲ್ಲ ಫಂಕ್ಷನ್ ಮಾಡ್ಯಾರ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ಈಗ ನೋಡ್ರಿ ಹೊಂಟಿವಿ ತಂಬಾಕ. ಇದು ನೋಡ್ರಿ ನಮ್ದು ಸ್ಕೂಟಿ ತೊಗೊಂಡು ಹೋಗಿಲ್ಲ ಇವತ್ತು ನೋಡ್ರಿ, ಧನುಷನ್ ತೊಗೊಂಡು ಹೊಂಟಿವಿ. ಬರ್ರಿ ಹೋಗುಮಲ್ಲಿ ರೋಡ್ ಒಂದು ಸ್ವಲ್ಪ ಸರಿ ಇಲ್ಲ ಅಂತ ಹೇಳ್ಯಾರ, ಹಾಗಾಗಿ ಒಂದು ಒಳಗಿಂದ ಆಚೆ ಹೋಗುಮತ್ತ ಪ್ಲ್ಯಾನ್ ಐತಿ. ಬರ್ರಿ ನೋಡಮ್ ಹೆಂಗೈತಿ ರೋಡ್ ಹೋಗ್ತಾ ಹೋಗ್ತಾರ ನೋಡ್ರಿ. ಗಾಡಿ ಒಳಗೆ ಜಾಸ್ತಿ ಎಲ್ಲಿ ಹೋಗಂಗಿಲ್ಲ ನಾವು, ಹಿಂಗೆ ರೇರ್. ಆದ್ರೆ ಇವತ್ತು ಸಂಡೇ ಐತಲ್ಲ, ಹಾಗಾಗಿ ನಾ ಜಾಸ್ತಿ ಫ್ಯಾಮ್ಲಿ ಫಂಕ್ಷನ್ ಅಟೆಂಡ್ ಆಗಂಗಿಲ್ಲ. ಹಿಂಗೆ ರೇರ್ ಡ್ಯೂಟಿ ಸಂಬಂಧ ಲೀವ್ ಸಿಗಂಗಿಲ್ಲ ಅಂತೇಳಿ. ಇವತ್ತು ಹೆಂಗೋ ಸಂಡೇ ಐತಲ್ಲ, ಹಾಗಾಗಿ ಹೊಂಟಿ ನೋಡ್ರಿ. ಮಾರ್ನಿಂಗ್ ಡ್ಯೂಟಿ ಇತ್ತು, ಡ್ಯೂಟಿ ಮುಗಿಸ್ಕೊಂಡು ನೆಕ್ಸ್ಟ್ ಅವ್ರದ್ದು ಮೆಕ್ಸ್ ಮೆಸ್ ಮುಗ್ಸ್ಕೊಂಡು ಬಂದಿದ್ರು ನೋಡ್ರಿ. ಇಲ್ಲಿ ಹೊರಗಿನ ಒಳಗಿಂದ ಒಂದು ರೂಟ್ ಹೇಳಿದ್ರು ಹೊನ್ನಾಳಿ ಅಂತ. ಹೊನ್ನಾಳಿ ಮ್ಯಾಗ ಹೋದ್ರೆ ನೋಡಿ ರೂಟ್ ಚಲೋ ಐತೆ ಅಂತ ಹೇಳಿದ್ರು. ಹಾಗಾಗಿ ಅದೇ ರೂಟ್ ಹಿಡ್ಕೊಂಡು ಹೊಂಟಿ ನೋಡ್ರಿ. ರೂಟ್ ಅಂದ್ರೆ ಇಲ್ಲಿ ತನಕ ಅಂದ್ರೆ ಚಲೋನೇ ಐತಿ.
Hour later.
ನೋಡ್ರಿ ಈಗ ಬಂತು ತಾಂಬಾ, ಅಂತೂ ಇಂತೂ ಬಂದು ತಾಂಬಾಕ್ ರೀಚ್ ಆದ್ವಿ ನೋಡ್ರಿ. ಮಿನಿಮಮ್ ಒಂದು ಒಂದರಿಂದ ಒಂದೂವರೆ ತಾಸು ಆಗತ್ತೆ ನೋಡ್ರಿ. ಇಲ್ಲಿ ಸ್ಲೋ ಆಗಿ ಬಂದ್ರೆ ಒಂದೂವರೆ ತಾಸು ಆಯಿತು, ಇನ್ನು ಫಾಸ್ಟ್ ಬಂದ್ರೆ ಒನ್ ಅವರ್ ಒಳಗೆ ಬಂದು ರೀಚ್ ಆಗ್ತೀವಿ. ಸೇಮ್ ಬಾಗೇವಾಡಿ ಅಷ್ಟೇ ರೂಟ್ ಆಗುತ್ತೆ, ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ನೋಡ್ರಿ ಬಿಜಾಪುರಿಂದ. ಈಗ ಬಂದ್ವಿ ನೋಡೋಣ ಬರೀ. ಫಂಕ್ಷನ್ ಆಲ್ಮೋಸ್ಟ್ ಎಲ್ಲ ಮುಗ್ದಿರಬೇಕು, ಯಾಕಂದ್ರೆ ಲೇಟ್ ಆಯ್ತು ನೋಡ್ರಿ. ತಿರುಗಿ ಎರಡೂವರೆ ಆಯಿತು. ನಾವು ಬರ್ಬೇಕಾದ್ರೆ ಒಂದೂವರೆ ಒಂದಕ್ಕದು ಬಿಟ್ಟಿದ್ವಿ, ಇಲ್ಲಿ ಬರ್ಬೇಕಾದ್ರೆ ಎರಡೂವರೆ ಆಯ್ತು ನೋಡ್ರಿ. ಡ್ಯೂಟಿ ಇತ್ತಲ್ಲ, ಹಂಗಾಗಿ ಲೇಟ್ ಆಯಿತು. ಅವ್ರು ಬೆಳಗ್ಗೆನೇ ಮನ್ಯಾಗೆಲ್ಲ ಬಂದಿದ್ರು. ಈಗ ನೋಡ್ರಿ ಬಂದ್ವಿ, ಪೂಜೆ ಮಾಡ್ಯಾರ. ಮನೆಗೆ ಬಂದ್ವಿ ನೋಡ್ರಿ. ಒಳಗೆ ಪೂಜೆ ನೋಡಿ ನಮಸ್ಕಾರ ಮಾಡಿ ಹೊರಗಡೆ ಹೋಗೊಂಬರ್ರಿ ಈಗ. ಈಗ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ ಮುಗೀತು. ಹಾಗಾಗಿ ಅವಿಗೆ ಇಷ್ಟು ಭೇಟಿಯಾಗಿ ಊಟ ಮಾಡ್ಕೊಂಡು ನೆಕ್ಸ್ಟ್ ನೋಡ್ರಿ ನಮ್ಮ ರಿಲೇಟಿವ್ಸ್ ಮನೆಗೆ ಬಂದ್ವಿ ನೋಡ್ರಿ. ಇಲ್ಲಿ ಅಲ್ಲಿಷ್ಟು ಭೇಟಿಯಾಗಿ ಹೋಗ್ಬೇಕಂತ ಕಿಶಿಂದ ಇಲ್ಲಿ ಬಂದು ನೋಡ್ರಿ. ಎರಡು ಮೂರು ಮನೆ ಇದ್ದು ಬಂದು ಭೇಟಿಯಾಗಿ ಹೋದ್ರೆ ಆಯ್ತು. ಅಂದ್ರೆ ಜಾಸ್ತಿ ಬರಂಗಿಲ್ಲ ನೋಡ್ರಿ ನಾವು ಎಲ್ಲಿ ತಾಂಬಾಕದು. ಆಲ್ಮೋಸ್ಟ್ ಅಲ್ಲಿ ಬಂದು ಒಂದು ಏನೂ ಇಲ್ಲ ಅಂದ್ರೆ ಐದಾರು ವರ್ಷ ಆಯ್ತು ನೋಡ್ರಿ. ಐದಾರು ವರ್ಷದಿಂದ ಬಂದಿದ್ದೆ, ಅದಾದಮೇಲೆ ಇವತ್ತೇ ಬಂದಿದ್ದು ಇವತ್ತೇ ಬಂದಿದ್ದು ಮತ್ತು ವಾಪಸ್ ಬಂದಿದ್ದೆ ಇಲ್ಲ ನೋಡ್ರಿ. ಅವಾಗ ಮ್ಯಾರೇಜ್ಗೆ ಬಂದಿದ್ದು ಲಾಸ್ಟ್ ಟೈಮ್. ಯಾಕಂದ್ರೆ ಲೀವ್ ಅಂದ್ರೆ ಕೊಡಂಗಿಲ್ಲ ನೋಡ್ರಿ ಜಾಸ್ತಿ, ಹಾಗಾಗಿ ಬರೋದೇ ಆಗಂಗಿಲ್ಲ ಎಲ್ಲಿ ಫಂಕ್ಷನ್ ಅಟೆಂಡ್ ಆಗ್ಬೇಕಾದ್ರೆ. ಮಂತ್ಲಿ ಇರೋದೇ ಟೂ ಡೇಸ್ ಲೀವ್ ಇರ್ತೈತಿ. ಹಾಗಾಗಿ ಎಲ್ಲ ಊಟ ಮುಗಿಸ್ಕೊಂಡು ರಿಲೇಟಿವ್ಸ್ ಮನೆಗೆ ಹೋದ್ವಿ. ವಾಪಸ್ ಹೊಂಟಿ ನೋಡ್ರಿ ಬೈಕ್ ಮ್ಯಾಗ. ನೋಡ್ರಿ ಇಲ್ಲಿ ಕ್ಲೈಮೇಟ್ ಮಾತ್ರ ಮಸ್ತ್ ಇತ್ತು ಫುಲ್. ಅದ್ರಾಗ ಜಿಟಿ ಜಿಟಿ ಮಳಿ ಬೇರೆ ಬರಾತಿತ್ತು ನೋಡ್ರಿ. ಮಳಿ ಫುಲ್ ಕ್ಲೈಮೇಟ್ ಎಷ್ಟು ಗ್ರೀನಿ ಗ್ರೀನಿ ಮಸ್ತ್ ಐತಿ, ಅದ್ರ ಹನಿ ಹನಿ ಮಳಿ ಬರಾತದ. ಎಲ್ಲಿ ನೋಡ್ರಿ ಮಳಿ ಒಳಗೆ ಸಿಕ್ಕಾಕೋತೀವ ಅನ್ನಂಗಾಗಿತ್ತು. ಬಟ್ ನೋಡ್ರಿ ಆಲ್ಮೋಸ್ಟ್ ಒಂದು ರೀಚ್ ಆದ್ವಿ. ಸ್ವಲ್ಪ ಸ್ವಲ್ಪ ಐತಿ ನೋಡ್ರಿ, ಹನಿ ಹನಿ ಐತಿ ಮಳಿ. ಬಂದು ಅಂತೂ ಇಂತೂ ಬಿಜಾಪುರ ಬಂದು ಮುಟ್ಟಿದ್ವಿ ನೋಡ್ರಿ. ಜಾಸ್ತಿ ಏನು ಜೋರಾಗಲಿಲ್ಲ ಮಳಿ, ಅಷ್ಟೇ ಸನಿ ಹನಿ ಇತ್ತು. ಮತ್ತು ಮುಂದೆ ಬಂದ್ಮ್ಯಾಗ ಇದ್ದಿದ್ದೇ ಇಲ್ಲ ನೋಡ್ರಿ ಮಳಿ, ಅಷ್ಟರೊಳಗೆ ಮುಗೀತು. ಹಾಗಾಗಿ ಎಲ್ಲಿ ನಾವು ಬಂದು ಬಿಜಾಪುರ ತನಕ ಫುಲ್ ತೊಯ್ಸ್ಕೊಂಡ್ ಬರ್ತೀವಿ ಅಂತ ಮಾಡಿದ್ವಿ. ಬರ್ರಿ ಮನೆಗೆ ಹೋಗಮ್ಮು, ಆಲ್ಮೋಸ್ಟ್ ಟೈಮ್ ಆಗೈತಿ ನೋಡ್ರಿ. ಇಲ್ಲಿ ಜಿಟಿ ಜಿಟಿ ಮಳಿ ಬರತ್ತಿತ್ತು, ಹಾಗಾಗಿ ದುಪಟ್ಟ ಹಚ್ಕೊಂಡಿದ್ದೆ. ಇಲ್ಲಿ ನಮ್ಮ ಏರಿಯಾಗೆ ಬಂದ್ವಿ ನೋಡ್ರಿ ಈಗ. ಎಷ್ಟು ಇದು ಆದರ್ಶ್ ನಗರ್ ರೋಡಿಗೆ. ಇಲ್ಲಿ ಒಂದು ಸ್ವಲ್ಪ ಮೆಕ್ಕೆತನಿ ತೊಗೊಂಡು ಹೋಗ್ಬೇಕಂತ ಕೇತಿ ಈ ಸೈಡ್ ಬಂದ್ವಿ. ಯಾಕಂದ್ರೆ ಚಿನ್ನುಗತ್ ಮೆಕ್ಕೆತನಿ ಬೇಕಂದ, ಹಂಗಾಗಿ ಮೆಕ್ಕೆತನ ಅವ್ನು ಬಿಟ್ಟು ಬೇರೆ ಹೋಗಿದ್ವಲ್ಲ, ಅವ್ನಿಗೆ ಹೇಳಿದ್ವಿ ನೋಡ್ರಿ ಮಳಿ ಒಂದು ಬರ್ತೈತಿ, ಗಾಡಿ ಮ್ಯಾಗ ಹೋಗ್ತೀವಿ, ಹಾಗಾಗಿ ಬ್ಯಾಡ ಅಂತೇಳಿ ಬೇಕಂತ ಬಿಟ್ಟು ಹೋಗಿದ್ವಿ ಅವನಿಗೆ. ಮತ್ತು ಸುಮ್ಮನೆ ಗಾಳಿ ಮಳಿ ಬೈಕ್ ಮ್ಯಾಗ ಹೋಗೋದು ರಿಸ್ಕಿ ಅಂಥೇಳಿ ಅವ್ನು ಬಿಟ್ಟು ಹೋಗಿದ್ವಿ ನೋಡ್ರಿ. ಅಲ್ಲಷ್ಟು ಮೆಕ್ಕೆತನಿ ತೊಗೊಂಡು ನೆಕ್ಸ್ಟ್ ಮನೆ ಕಡೆ ಹೊಂಟ್ವಿ. ಬರ್ರಿ ನೆಕ್ಸ್ಟ್ ಮನೆಗೆ ಹೋಗೋಣ, ಸಿಗ್ತೀನಂತ.
ಈಗ ನೋಡ್ರಿ ಹೋಗಿ ಬಂದ್ವಿ ಊರಿಗೆ, ಫುಲ್ ಸಾಕಾಯ್ತು ನೋಡ್ರಿ. ಗಾಡಿ ಮೇಲೆ ಹೋಗಿ ಬಂದ್ರೆ ಆ್ಯಕ್ಚುಲಿ ಬಸ್ಸಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಬಸ್ ಕರೆಕ್ಟ್ ಟೈಮಿಗೆ ಇಲ್ಲ ತನ ಗಾಡಿ ಮೇಲೆ ಹೋಗಿ ಬಂದ್ವಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ ಮುಗ್ದಿತ್ತು, ಬಟ್ ನಮ್ಗೆ ಲೇಟ್ ಆಯ್ತು ನೋಡ್ರಿ ಹೋಗ್ಬೇಕಾದ್ರೆ. ಇಲ್ಲಿಂದ ಹನ್ನೆರಡುವರೆ ಡ್ಯೂಟಿ ಮುಗೀತಲ್ಲ, ಹಾಗಾಗಿ ಹೋಗ್ಬೇಕಾದ್ರೆ ಎರಡು ಎರಡೂವರೆ ಆಯಿತು. ಹಾಗಾಗಿ ಏನು ಈಜಿ ಹೋಗಿ ಬಂದ್ವಿ. ಹಾಗೇನು ಇದೆಲ್ಲ ಸ್ವಲ್ಪ ರೋಡ್ ಸರಿ ಇದ್ದಿಲ್ಲ ಅಂತೇಳಿ ಸುತ್ತಾಕೊಂಡು ಹೋದ್ವಿ. ಹೋಗಿ ಫಂಕ್ಷನ್ ಅಟೆಂಡ್ ಆಗಿ ಎಲ್ಲರಿಗೆ ಭೇಟಿಯಾಗಿ ಊಟ ಮಾಡಿ ಕೆಲವೊಂದು ರಿಲೇಟಿವ್ಸ್ ಮನೆಗೆಲ್ಲ ಹೋಗಿ ಬಂದ್ವಿ ನೋಡ್ರಿ. ಹೋಗಿ ಜಸ್ಟ್ ಬಂದ್ವಿ. ಚಿನ್ನುಗ ಬಿಟ್ಟು ಹೋಗಿದ್ವಿ ದಿವ್ಯಾ ಇದ್ಲಿ ಮನ್ಯಾಗ, ಸುಮ್ಮನೆ ಹೈರಾಣ ಹಾಕೋದು ಹುಡುಗ ಬಿಸ್ಲಿಗೆ ಇದಕ್ಕೆ ಬಿಸ್ಲಿಗೆ ಅಂತ ಮಳೆಗೆ ಅಂತೇಳಿ ಬಿಟ್ಟು ಬಂದಿದ್ವಿ. ಯಾಕಂದ್ರೆ ಫುಲ್ ಗಾಳಿ ಅಂದ್ರೆ ಗಾಳಿ ಇತ್ತು ನೋಡ್ರಿ. ನಮಗೆ ಬರೋ ಹೊತ್ತಿ ಫುಲ್ ಗಾಳಿ ಸುಸ್ತಾಗ್ಬಿಟ್ಟೈತಿ. ಸುಮ್ಮನೆ ರೆಸ್ಟ್ ಮಾಡ್ಬೇಕು ಈಗ ಮೊದಲ. ಬರೀ ಫಸ್ಟ್ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗೋಮತ್ತ ಆಮೇಲೆ.
Two hours later.
ಈಗ ನೋಡ್ರಿ ಊರಿಗೆ ಹೋಗಿ ಬಂದು ಇಷ್ಟೊತ್ತನ ಸ್ವಲ್ಪ ಮಲ್ಕೊಂಡಿದ್ದೆ ನೋಡ್ರಿ, ಫುಲ್ ಸುಸ್ತಾಗಿತ್ತು ಗಾಡಿ ಮ್ಯಾಗ ಹೋಗಿ ಬಂದು. ಈಗ ನೋಡ್ರಿ ಎಲ್ಲ ಹೋಗ್ಬೇಕಂತ ಅನ್ಕೊಂಡು ಅಂದ್ರೆ ಬಾಗೇವಾಡಿ ಹೋಗ್ಬೇಕು ಅನ್ಕೊಂಡು, ಯಾಕಂದ್ರೆ ನಾಳೆ ನಮ್ಮ ಆಶಾನ್ ಬರ್ಡೇ ಐತೆ ನಮ್ಮ ತಂಗಿದು. ಹಾಗಾಗಿ ಹೋಗಿ ಮತ್ತು ನಾಳೆ ಮಧ್ಯಾಹ್ನ ಎರಡು ಗಂಟೆ ಡ್ಯೂಟಿ ಐತೆ, ಅಷ್ಟಂಟ್ರೆ ಬಂದ್ರೆ ಆಯ್ತು ಹನ್ನೆರಡು ಗಂಟೆ ಅದು ಮತ್ತೆ ಬರೋದಾಗ ಹೋಗಲ್ಲ. ಹಾಗೆ ನಮ್ಮ ತಂಗಿನೂ ಬಂದಾಳ್ರಿ, ಲಾಸ್ಟ್ ತಂಗಿ ಸುನಂದ ಆಷಾಢ ಮಾಸ ಆಯ್ತಲ್ಲ ಮೊನ್ನೆ ಬಂದಾಳ ಆಕಿ. ಅದಕ್ಕೆ ಆಕಿಗೂ ಅಷ್ಟು ಬಟ್ಟಿ ಆದಂಗೆ ಆಗುತ್ತೆ. ಇವತ್ತು ನೈಟ್ ಒಂದಿನ ಅಲ್ಲೇ ಇದ್ದು ಮತ್ತು ಬೆಳಗ್ಗೆ ಸ್ವಲ್ಪ ಹೊತ್ತು ಕೂತು ಮತ್ತೆ ಹನ್ನೆರಡು ಗಂಟೆ ಬರ್ಬೇಕಾಕತ್ ನೋಡ್ರಿ. ನಮ್ಮ ಮನೆಯವರು ಚಿನ್ನು ಬಿಡಾಕ್ ಬರತ್ತಾರ, ಅವ್ರ ರೂಪಾಯಿ ಎಲ್ಲ ಇರ್ತಾರೆ ನೋಡ್ರಿ. ಯಾಕಂದ್ರೆ ಚಿನ್ನನ ಸ್ಕೂಲ್ ಐತೆ ನಾಳೆ, ಮತ್ತು ಸುಮ್ಮನೆ ಸ್ಕೂ ಹಾಲಿಡೇ ಆಗತ್ತೆ, ಮೊನ್ನೆನೇ ಸುಟ್ಟಿತ್ತು. ಹಾಗಾಗಿ ಅವ್ರು ಬಂದು ನನ್ನ ಬಿಟ್ಟು ಹೋಗ್ತಾರ. ಬರ್ರಿ ಹೋಗೋಣ ಈಗ ಬಾಗೇವಾಡಿ. ನಮ್ಮ ಚಿನ್ನು ರೆಡಿ ಆತನ, ಅವ್ರ ಪಪ್ಪ ನೋಡ್ರಿ ಅವ್ನು ವಾಚ್ ಹಾಕಕತ್ತಾರ. ವಾಚ್ ಹಾಕೊಂಡು ಎಲ್ಲಿಗೆ ಹೋಗೋ? ಹಾಂ ಏ ಚಿನ್ನು, ವಾಚ್ ಹಾಕೊಂಡು ಎಲ್ಲಿಗೆ ಹೋಗೋ ನೀನು? ಏ ಬಾರೋ ಹೀರೋ, ನೀ ರೆಡಿ ಆಗೋದ್ರಾಗೆ ಟೈಮ್ ಆಕೈತಿ. ನಿನ್ನ ವಾಚ್, ನಿನ್ನ ಪ್ಯಾಂಟ್, ನಿನ್ನ ಚಪ್ಪಲ್ ಭಾರಿಯಪ್ಪ.
ಹ್ಞೂ ಇದಿಲ್ಲ ಹೆಂಗೆ?
ಬಾ ಪಟ್ನಿ ಬಾ, ಟೈಮ್ ಆಗೈತೆ ಬಾಬಾ. ಈಗ ನೋಡ್ರಿ ಮನೆಯಿಂದ ಹೊಂಟ್ವಿ ಬಂದು ಇಲ್ಲಿ ನೋಡ್ರಿ ಪಾಟೀಲ್ ಪಾರ್ಟಿ ಬಂದ್ವಿ. ಯಾಕಂದ್ರೆ ನೋಡ್ರಿ ನಮ್ಮ ತಂಗಿ ಬರ್ಡೇ ಐತೆ ಅಂತ ಹೇಳಿದ್ನಲ್ಲ ನಾಳೆಗೆ, ಆಕಿಗೆ ಒಂದು ಏನಾರ ಒಂದು ಟಾಪ್ ತೊಗೋಬೇಕಂತ ಅನ್ಕೊಂಡು ಬಂದು ನೋಡ್ರಿ. ಬರ್ರಿ ನೋಡಮ್ಮು ಯಾವ ಥರ ಚಲೋ ಅಂದ್ರೆ ಅದ್ರೊಳಗೆ ಸೇಲ್ ಅದ ಅಂತ ಹೇಳ್ಯಾರ ಟ್ರೆಂಡ್ಸ್ ಒಳಗೆ. ನೋಡಮ್ ಬರ್ರಿ, ನಿಮಗೂ ತೋರಿಸ್ತೀನಿ, ಹಾಗೆ ನಾನು ಶಾಪಿಂಗ್ ಮಾಡ್ತೀನಂತ.
ನೋಡಿ ಅಮ್ಮ ಬಿಟ್ಟುತ್ತ
ಈಗ ನೋಡ್ರಿ ನಾ ಶಾಪಿಂಗ್ ಮಾಡಾತೀನಿ. ನಮ್ಮ ಚಿನ್ನು ನೋಡ್ರಿ ಅವ್ನ ಮೊಬೈಲ್ ಹಿಡ್ಕೊಂಡು ಲಾಗ್ ಮಾಡಾತನ, ಹೆಂಗೆ ಹೇಳಾತನ.
ನೋಡಿ ಅಮ್ಮ ತುವತ್ತೆ.
ಅಣ್ಣ ಹಂಗೆ ಅಮ್ಮ ಹಂಗೆ ಅಣ್ಣ ಹಂಗೆ ಅಣ್ಣ ಹಂಗೆ. ಹಾಂ, ನೋಡಿ ಅಮ್ಮ ಹಂಗೆ ತೋರಾತ, ನೋಡಿ ಅಮ್ಮ ಹಂಗೆ ತೋರಾತ,
ಈಗ ನೋಡ್ರಿ ಚಿನ್ನು ಏನೈತಿ ಅವ್ರ ಪಪ್ಪ ಹೇಳಾಕತ್ತಾನ, ಹೇ ಪಪ್ಪ ನೀವು ಮೊಬೈಲ್ ವಿಡಿಯೋ ಮಾಡಾತ್ತಾರ ಪಪ್ಪ, ಅದಕ್ಕೆ ಪಪ್ಪ ಹೇಳು ಪಪ್ಪ, ಮಮ್ಮಿ ಅರ್ಬಿ ತೊಗೊಳತ್ತ ಅಂತ ಹೇಳಿ ಪಪ್ಪ ಅನ್ನತನ.
ನೋಡಿ ಅಮ್ಮ ಹಂಗೆ ತೋರಾತ, ನೋಡಿ ಅಮ್ಮ ಅಮ್ಮ ಹಂಗೆ ತೋರಾತ, ಹಂಗೆ ತೋರಾತ, ನೋಡಿ ಅಲ್ಲಿ ತೋರಾತ ಬಂದಿದೆ.
ಅದಕ್ಕೆ ಅವ್ರ ಪಪ್ಪ ನೀನೇ ಹೇಳಪ್ಪಿ ಏನನ್ನ ತಾ ಮೊಬೈಲ್ ಹಿಡ್ಕೊಂಡು ತಾನೇ ಮಾತಾಡತ್ತ ನೋಡ್ರಿ ವಿಡಿಯೋ ಒಳಗೆ. ಇಲ್ಲಿ ನೋಡ್ರಿ ಸೇಲ್ ಹಚ್ಚಿದ್ದು ಏನು ನೋಡ್ರಿ, ಸೆವೆಂಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಎಲ್ಲ ಆಫರ್ ಅದ ನೋಡ್ರಿ ಟ್ರೆಂಡ್ಸ್ ಮಾಲ್ ಒಳಗೆ, ಪಾಟೀಲ್ ಪ್ಲಾನೆಟ್ ಒಳಗೆ. ಚಲೋ ಇದ್ದು ಕ್ವಾಲಿಟಿ ಇದೆಲ್ಲ ಮಸ್ತ್ ಅದ ನೋಡ್ರಿ. ಅದ್ರಾಗ ಟ್ರೆಂಡ್ಸ್ ಒಳಗಂತೂ ಬ್ರ್ಯಾಂಡೇ ಇದೆ ಯಾವಾಗಲೂ. ಬಟ್ ಇವಾಗ ನೋಡ್ರಿ ಸ್ವಲ್ಪ ಕೆಲವೊಂದು ಸ್ಟಾಕ್ ಏನ್ರಿ ಇರ್ಬೋದು ಮೇ ಬಿ, ಹಾಗಾಗಿ fifty percent seventy percent offers ಇಟ್ಟಾರ ನೋಡ್ರಿ. ಚೀನೋ ಹಾಯ್ ಬರ್ರಿ. ಈಗ ನೋಡ್ರಿ ನಮ್ಮ ತಂಗಿಗೆ ಒಂದು ಡ್ರೆಸ್ ತೊಗೊಂಡು ತಗೊಂಡು ಹೊಂಟೀವಿ ಈಗ. ಬಾಯ್. ಈಗ ನೋಡ್ರಿ ಅವ್ರ ಪಪ್ಪ ನನ್ನ ಬಸ್ ಹತ್ತಿಸಿ ಹೋದ್ರು ನೋಡ್ರಿ. ಸೀಟೆಲ್ಲ ಖಾಲಿ ಇತ್ತು, ಯಾಕಂದ್ರೆ ಲೇಟ್ ಭಾಳ ಆಗಿತ್ತು ನೋಡ್ರಿ. ಟೈಮ್ ತಿರುಗಿ ಒಂಬತ್ತಾಗೈತಿ ನೋಡ್ರಿ.
One hour later.
ರಾತ್ರಿ ಆಯಿತು, ಫುಲ್ ಲೇಟ್ ಆಗೈತಿ. ಬಸ್ ಅದು ಲಾಸ್ಟ್ ಬಸ್ ಇತ್ತು, ಹಂಗಾಗಿ ಲೇಟ್ ಆಯ್ತು ನೋಡ್ರಿ. ನಮ್ಮ ತಂಗಿ ಬರತ್ತಾಳ, ವೇಟ್ ಮಾಡತ್ತಿ ನೋಡ್ರಿ. ಅದಕ್ಕೆ ಮಳಿ ಒಂದು ಬರಾತ, ಜಿಟಿ ಜಿಟಿ ಮಳಿ ಒಂದು ಬರಾತ. ಈಗ ನೋಡ್ರಿ ನಮ್ಮ ತಂಗಿ ನಮ್ಮ ಮೈದೆಲ್ಲ ಕರ್ಯಾಕ ಇಬ್ರು ಕೂಡ ಹೊಂಟಿವಿ. ಮಳಿ ಒಂದು ಬರಾಕತ್ತಿತ್ತು, ಫುಲ್ ಲೇಟ್ ಆಗ್ಬಿಡ್ತು ನೋಡ್ರಿ. ಟೈಮ್ ತಿರುಗಿ ಹತ್ತು ಗಂಟೆ ಆಯಿತು. ಅಲ್ಲಿಂದ ಬರ್ಬೇಕಾದ್ರೆ ಬಸ್ಸಿನವ್ರು ನಾ ಎಂಟುವರೆಗೆ ಬಂದು ಕೂತಿದ್ದೆವು, ಬಟ್ ಬಿಡ್ಬೇಕಾದ್ರೆ ಲೇಟ್ ಮಾಡಿಬಿಟ್ಟವರು, ಹಾಗಾಗಿ ಫುಲ್ ಲೇಟ್ ಆಯ್ತು ನೋಡ್ರಿ. ಫುಲ್ ಕತ್ಲಾಗೈತಿ. ಆದ್ರೆ ನಮ್ಮ ಊರೊಳಗಂತೂ ಒಂಬತ್ತು ಗಂಟೆ ಗಂಟ್ರಿ ಎಲ್ಲರೂ ಮಲ್ಕೊಂಡ್ಬಿಡ್ತಾರೆ ನೋಡ್ರಿ. ಇನ್ನು ಬಿಜಾಪುರ್ನಾಗಾರ ನಡಿತೈತಿ, ಬಟ್ ಇಲ್ಲಿ ಬಾಗೇವಾಡಿ ಒಳಗೆ ನೋಡ್ರಿ ಎಲ್ಲರೂ ಯಾರೊಬ್ಬರು ಇಲ್ಲ ಹೊರಗೆ. ಅದ್ರಾಗ ಮಳೆ ಥಂಡಿಗೆ ಅಂತೂ ಒಬ್ಬರು ಇರಂಗಿಲ್ಲ ಹೊರಗೆ. ಎಂಟು ಗಂಟೆ ಆಯ್ತಂದ್ರೆ ಬಾಗ್ಲ ಹಾಕೊಂಡು ಮಲ್ಕೊಂಡ್ಬಿಡ್ತಾರೆ. ನಮ್ಮದೇ ಅಂಗಡಿ ಐತೆ ಅಂತೇಳಿ ಒಂಬತ್ತು ಒಂಬತ್ತುವರೆ ತನಕ ಅಂಗಡಿ ತೆಗಿತೀವಿ. ಲಾಸ್ಟ್ ಹತ್ತು ಗಂಟೆ ತನಕ ನಮ್ಮದು ಕ್ಲೋಸ್ ಆಗುತ್ತೆ ನೋಡ್ರಿ. ತಿರುಗಿ ಈಗ ಹತ್ತುವರೆ ಆಗಿ ಬಂದೈತಿ. ಹಾಗಾಗಿ ನಮ್ಮದು ಅಂಗಡಿ ಮುಚ್ಚಿ ನಮ್ಮ ಮಮ್ಮಿದು ಒಳಗೆ ಮಲ್ಕೊಂಡಿದ್ರು. ನಾವು ಕಾಲ್ ಮಾಡೋಣ ನಮ್ಮ ತಂಗಿ ಬರೋಣ, ತಂಗಿ ಕರ್ಕೊಂಡು ಬಂದೆ ನೋಡ್ರಿ. ಬರ್ರಿ ಒಳಗೆ ಹೋಗಮ್ಮ, ನಮ್ಮ ಮಮ್ಮಿದು ಮಲ್ಕೊಂಡಾರ, ಲೇಟ್ ಆಗೈತಲ್ಲ ಅದಕ್ಕೆ ಸಂಬಂಧ. ಈಗ ನೋಡ್ರಿ ಬಂದು ರೀಚ್ ಆದೆ ಬಾಗೇವಾಡಿಗೆ. ನಾವು ಟೈಮ್ ನೋಡ್ತೀರಿ ಹತ್ತು ಗಂಟೆ ಆಯ್ತು, ಲೇಟ್ ಆಗಿಬಿಡ್ತು ನೋಡ್ರಿ. ಯಾಕಂದ್ರೆ ಲಾಸ್ಟ್ ಬಸ್ಸಿಗೆ ನಾವು ಹತ್ತಿದ್ದೆ, ಅವ್ರ ಮನ್ಗಳಿಗೆ ಇಳಿದು ಊಟ ಮಾಡಿ ಹಾಗಾಗಿ ಲೇಟ್ ಆಗ್ಬಿಡ್ತು ನೋಡ್ರಿ. ಈಗ ಜಸ್ಟ್ ಬಂದು ನಮ್ಮ ತಂಗಿ ಕರ್ಯಾಕೆ ಬಂದಿದ್ಲು. ಇಲ್ಲ ನೋಡ್ರಿ ನಮ್ಮ ಸುನಂದಾನು ಬಂದ, ಆಕಿ ಬಂತಿರಿ ಒನ್ ವೀಕ್ ಆಯ್ತದಕ್ಕೆ ಆಕಿ ಭೇಟಿ ಆದಂಗೆ ಆಯಿತು ಅಂಥೇಳಿ. ನಾಳೆ ನಮ್ಮ ಆಶಾನ್ ಬರ್ಡೇ ಐತಿ, ಎರಡೂ ಆಯ್ತು ಅಂತ ಬಂದು ನೋಡ್ರಿ. ಮತ್ತು ಮಧ್ಯಾಹ್ನ ಡ್ಯೂಟಿಗೆ ಹೋಗಿ ಜಾಯ್ನ್ ಆಗಬೇಕು ನೋಡ್ರಿ. ನಮ್ಮ ಸುನಂದ ಹಾಯ್ ಮಾಡು ಎಲ್ಲರಿಗೆ. ಈ ಗಂಡ ಮನೆಗೆ ಹೋಗಿ ಬಿಜಿ ಆಗ್ಬಿಟ್ಟಾಳ್ರಿ ಫುಲ್ ಆಕಿ ಈಗ.
ನಮ್ಮ ಅಣ್ಣ ನೋಡ್ರಿ ಹೊರಗೆ ಹೋಗಿದ್ದ, ಅವನು ಈಗ ಬಂದ. ಊಟ ಮಾಡಿ ಈಗ ಸ್ವಲ್ಪ ಮಾಡ್ತೀನಂದ. ಹಾಗೆ ನಮಗೂ ಎಲ್ಲಿ ತೊಗೊಂಬಂದ್ರೆ ತಿನ್ನಾಕ ನೋಡ್ರಿ, ಎಲ್ಲಿ ಹೋಗ್ಯಾಗದಾನ, ಎಲ್ಲಿ ತಿನ್ನಮ್ಮ ಅಂತೇಳಿ. ಬರ್ರಿ, ನಾವು ಈಗ ಊಟ ಹಚ್ಕೊಂಡು ಊಟ ಮಾಡೋಮಂತ. ಬರ್ರಿ ಎಲ್ಲರೂ ಊಟ ಮಾಡೋಮಂತ. ಊಟ ಮಾಡತ್ತೀವಿ. ನಮ್ಮ ಅಣ್ಣನ ಬಂದ ನೋಡ್ರಿ, ಅವನು ಈಗ ಊಟ ಮಾಡಕ್ಕೆ ಬಂದಾನ.
ನೀ ಈಗ ಹುಡ್ಕೋತೆ.
ಬರ್ರಿ ಊಟ ಮಾಡುವಂತ. ನಮ್ಮ ಮಮ್ಮಿ ನೋಡ್ರಿ ಹೊಸ ಫೋನ್ ತೊಗೊಂಡ, ಫುಲ್ ಫೋನ್ ಒಳಗೆ ಬಿಜಿ ಆಗ್ಬಿಟ್ಟ ನೋಡ್ರಿ.
ಯಾರಿಗಿದೆ?
ಊಟ ಆಯ್ತು, ಇನ್ನೇನು ಮಲ್ಕೊಳಕ್ಕೆ ಮ್ಯಾ ಹೋಗ್ತೀವಿ. ಮ್ಯಾ ಹೋಗಿ ಡ್ರೆಸ್ಸಿಂಗ್ ಮಾಡಿ ಊಟ ಮಲ್ಕೋಬೇಕು ನೋಡ್ರಿ. ಏ ಬರ್ರಿ ಹೋಗೊಂಬರ್ರಿ. ನೋಡ್ರಿ ಕಿ ನಮ್ಮ ತಾಯಿ ಫೋನ್ ನೋಡ್ಕೋತ ನೋಡ್ರಿ. ಮಳೆ ಸ್ವಲ್ಪ ಕಡಿಮೆ ಆಗೈತಿ. ಅಗಳೆ ಸ್ವಲ್ಪ ಸ್ವಲ್ಪ ಜಿಟಿ ಜಿಟಿ ಇತ್ತು, ಈಗ ಒಂದು ಸ್ವಲ್ಪ ಕಡಿಮೆ ಆಗೈತೆ ನೋಡ್ರಿ, ಈಗಿಲ್ಲ. ಬಟ್ ಆದ್ರೆ ಫುಲ್ಲು ಕ್ಲೈಮೇಟ್ ಅಂದ್ರೆ ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ. ಹೊರಗಡೆ ಬರೋಕೆ ವಲ್ಲ ಅನಿಸುತ್ತೆ ನೋಡ್ರಿ, ಅಷ್ಟು ಕೋಲ್ಡ್ ಐತಿ. ಈಗ ನೋಡ್ರಿ ರಾತ್ರಿ ಎಷ್ಟು ಹನ್ನೆರಡು ಗಂಟೆಗೆ ಐತಿ. ಇನ್ನೇನು ಮಲ್ಕೊಂಡ್ಬಿಡ್ತೀವಿ. ಊಟ ಆಯಿತು. ಆಮೇಲೆ ಮ್ಯಾಗ ಒಂದು ಸ್ವಲ್ಪ ಎಲ್ಲಿ ತಿಂದ್ರೆ ಮನೆ ಎಲ್ಲಿ ತಿಂದಿ ನೋಡ್ರಿ. ಇನ್ನೇನು ಮಲ್ಕೋತೀವಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.